Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ. ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್ ಆ್ಯಸ್ ಯೂಶುವಲ್ ನಿಮಗೆ ಗೊತ್ತು, ಟ್ವೆಂಟಿ ಸಿಕ್ಸ್ತ್ ಕೃಷ್ಣ ಜನ್ಮಾಷ್ಟಮಿ ಇರೋದ್ರಿಂದ ಆ ಪ್ರಯುಕ್ತ ಈ ಒಂದು ರೀಡಿಂಗ್ ಮಾಡ್ತಾ ಇದ್ದೀನಿ. ಕೃಷ್ಣನ ಸಂದೇಶ ಅಥವಾ ಲಾರ್ಡ್ ಕೃಷ್ಣ ಮೆಸೇಜ್ ಅಂತನಾದರೂ ನೀವು ತಗೋಬಹುದು, ಅಥವಾ ಕೃಷ್ಣ ಈ ಸಮಯದಲ್ಲಿ ನಿಮಗೆ ಯಾವ ಮೆಸೇಜ್ ಕೊಡ್ತಾ ಇದ್ದಾರೆ ಅನ್ನೋದನ್ನಾದರೂ ನೀವು ತಿಳ್ಕೊಬಹುದು. ಓಪನ್ ಮೈಂಡೆಡ್ ಆಗಿ ಈ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. ಯಾವಾಗ ಫಸ್ಟ್ ಟೈಮ್ ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ತಿರೋ ಆವಾಗ ಇದು ರೆಸೊನೇಟ್ ಆಗುತ್ತೆ. ನೋ ಪ್ರಾಬ್ಲಮ್, ಕೃಷ್ಣ ಜನ್ಮಾಷ್ಟಮಿ ಟೈಮಲ್ಲಿ ಮಾಡಿದ್ದಾರೆ, ಇದು ನನಗೆ ಮೆಸೇಜ್ ತುಂಬ ಲೇಟಾಗಿ ಸಿಕ್ಕಿದೆ ಅಥವಾ ನೆಕ್ಸ್ಟ್ ಇಯರ್ ಸಿಕ್ಕಿದೆ ಅಥವಾ ಆಫ್ಟರ್ ಟೂ ಇಯರ್ಸ್ ಸಿಕ್ಕಿದೆ, no problem. It's a message from Krishna. And Kali Jayanti ಸಹ ಇದೆ, ಆಸ್ಪೀಷಿಯಸ್ ಡೇ. ಯಾರ್ಯಾರು ಸಾಧಕರಿದ್ದೀರೋ, ಯಾರ್ಯಾರು ಕಾಳಿ ಸಿದ್ಧಿ ಮಾಡ್ತಿದ್ದೀರೋ, ಯಾರು ಕಾಲಭೈರವ ಸಿದ್ಧಿ ಮಾಡ್ತಿದ್ದೀರೋ ಎಲ್ಲರಿಗೂ ಇದು ಆಸ್ಪೀಷಿಯಸ್ ಡೇ. ಇವತ್ತಿನ ದಿನ ನೀವು ಮಾಡುವಂತಹ ಮಂತ್ರ, ಪ್ರೇಯರ್ಸು ತುಂಬ ಪವರ್ಫುಲ್ ಆಗಿರತ್ತೆ. ಅದು ನಿಮ್ಮ ಸಿದ್ಧಿನ ಇನ್ನೂ ಜಾಸ್ತಿ ಮಾಡುತ್ತೆ. ಯಾರ್ಯಾರು ಅದರಲ್ಲಿ ಆ ಇನ್ಕಾರ್ನೇಷನ್, ಆ ಒಂದು ಜರ್ನಿಯಲ್ಲಿದ್ದೀರೋ ಅವರಿಗೆ ಆಲ್ the best. S, ನಾನು ಆಲ್ರೆಡಿ ಇನ್ಫಾರ್ಮ್ ಮಾಡ್ದಂಗೆ ಎರಡನೇ ತಾರೀಕು ಮತ್ತು ಹದಿನೆಂಟನೇ ತಾರೀಕು ಸೆಪ್ಟೆಂಬರ್ ಲಲಿತಾ ತ್ರಿಪುರ ಸುಂದರಿಯ ಪೂಜೆನ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ನಿಮ್ಮ ಹೆಸರನ್ನು ಕೊಡುವಂಥ ಇಂಟ್ರೆಸ್ಟ್ ಇದೆಯೋ ಪೂಜೆನ ಬುಕ್ ಮಾಡ್ಬೋದು, ಪೇ ಮಾಡಿ. ಇದರದ್ದು ಪ್ರತಿಫಲ ಅಥವಾ ಇದರ ಉಪಯೋಗ ಆಲ್ರೆಡಿ ತುಂಬ ಸತಿ ಹೇಳಿದ್ದೀನಿ. ಯಾರ್ಯಾರು ನಿಮ್ಮ ಬಿಸ್ನೆಸ್, ನಿಮ್ಮ ಬ್ಯೂಟಿ, ನಿಮ್ಮ ಮನಿ ಇನ್ಕ್ರೀಸ್ ಮಾಡ್ಕೋಬೇಕು ಅಂತಿದ್ದೀರೋ ಲಲಿತಾ ತ್ರಿಪುರ ಸುಂದರಿಯ ಆಶೀರ್ವಾದ ಬೇಕಾಗತ್ತೆ. ಸೊ ಆ ಒಂದು ರಿಲೇಟೆಡ್ ಆಗಿ ಈ ಒಂದು ಪೂಜೆನ ಮಾಡ್ತಾ ಇದ್ದೀನಿ. ಅಗೇನ್ ಈ ಪೂಜೆನ ನೀವು ಮನೇಲಿ ಮಾಡ್ಕೋಬೋದಾ? ಡೆಫಿನೆಟ್ಲಿ ಮಾಡ್ಕೋಬಹುದು. ಬಟ್ ಶ್ರೀಚಕ್ರ ಬರೆಯೋದಾಗಿರಬಹುದು, ಮಂಡಲ ಬರೆಯೋದಾಗಿರಬಹುದು, ಮಂತ್ರಾಸಿಂದ ಚಾರ್ಜ್ ಮಾಡೋದಾಗಿರಬಹುದು, ಆಮೇಲೆ ತ್ರಿಪುರ ಸುಂದರಿ ಮಂತ್ರನ ಕಂಟಿನ್ಯೂಸ್ ಆಗಿ one and half hour, three hours, six hours ಹೇಳೋದಾಗಿರ್ಬೋದು. And ನೈಟಲ್ಲಿ ಆ ಒಂದು ಮಂತ್ರಾಸ್ ಮತ್ತು ನಾನು ಕೊಡುವಂಥ ಪ್ರಸಾದ ಏನಿದೆಯೋ ಅದನ್ನು ಚಾರ್ಜ್ ಮಾಡ್ತೀವಿ ನಾವು. ಅದನ್ನೆಲ್ಲ ನೀವು ಮಾಡ್ಕೊಳೋದು ಕಷ್ಟ ಆಗುತ್ತೆ, ಗೊತ್ತಿರೋರು ಮಾಡ್ಕೋಬಹುದು. ಅದಕ್ಕೋಸ್ಕರನೇ ಇದನ್ನು ಗ್ರೂಪಲ್ಲಿ ಮಾಡುವಂಥದ್ದು, ಅಥವಾ ಯಾರ ಹತ್ರ ನಾವು ಒಬ್ಬರ ಹತ್ರ ಮಾಡಿಸ್ಬೇಕಾಗತ್ತೆ ನಾವು. ಹಾಗಾಗಿ ಸೊ ಇಂಟ್ರೆಸ್ಟ್ ಇರೋ ಹೆಸರು ಕೊಟ್ಟು ನೀವು ಪೂಜೆನ ಬುಕ್ ಮಾಡ್ಬೋದು to improve business also. Okay, Lakshmi pyramid ಬಗ್ಗೆ ತುಂಬ ಜನ ಕೇಳ್ತಿದ್ದೀರಾ, ಎಲ್ಲಿಡೋದು ಅಂತ. ನೀವು ಮನೇಲಾದರೂ ಇಡಬಹುದು, ವರ್ಕಿಂಗ್ ಪ್ಲೇಸಲ್ಲಾದರೂ ಇಡಬಹುದು, ನಿಮ್ಮ ಸೆಂಟರ್ ಟೇಬಲ್ ವರ್ಕ್ ಪ್ಲೇಸಲ್ಲಾದರೂ ಇಡಬಹುದು, ನೋ ಪ್ರಾಬ್ಲಮ್. ಓಕೆ, ಇವತ್ತಿನ ಮೆಸೇಜ್ಗಾಗಿ ಆಲ್ರೆಡಿ ನೀವೇನಾದರೂ ಕಾರ್ಡ್ಸ್ನ ಪಿಕ್ ಮಾಡಿದರೆ, ಇದನ್ನು ನಾನು ಹಿಂಗೆ ಎತ್ತಿ ತೋರಿಸ್ತಾ ಇಲ್ಲ, ಯಾಕಂದರೆ ಅದು ತುಂಬ ಸ್ಮಾಲ್ ಇರೋದ್ರಿಂದ. ಓಕೆ, ತೋರಿಸ್ತೀನಿ. ಇದು ರೋಸ್ ಕ್ವಾರ್ಟ್ಸ್ ಬಾಲ್, ಇದು ಕ್ರಿಸ್ಟಲ್ ಬಾಲ್ಸ್. ಯಾಕೆ ಯೂಸ್ ಮಾಡ್ತೀರಾ ಮೇಡಮ್ ಇದನ್ನು ಅಂದರೆ, <clears throat> ನಾನು ಇದನ್ನು ಡೆಕೋರೇಷನ್ ಪರ್ಪಸ್ಸು ಯೂಸ್ ಮಾಡ್ತೀನಿ. ಕೆಲವೊಂದು ಸತಿ ಹೀಲಿಂಗಿಗಾಗಿ ನನ್ನ ಬೆಡ್ ಮೇಲೆ ಹಾಕಿ ನಾನು ಮಲಗಿರ್ತೀನಿ. ಕೆಲವೊಂದು ಸತಿ ನನ್ನ ಬ್ಯೂಟಿ ಇದರಲ್ಲೂ ನಾನು ಆ್ಯಡ್ ಮಾಡಿರ್ತೀನಿ. ಆ ರೀತಿಯಾಗಿ ಯೂಸ್ ಮಾಡ್ತೀನಿ. ಹಾಗೆ ಕ್ರಿಸ್ಟಲ್ ಬಾಲ್ಸ್ನ ಯೂಸ್ ಮಾಡುವಂಥದ್ದು. ಸೊ ಮೊದಲಿಗೆ ರೋಸ್ ಕ್ವಾರ್ಟ್ಸ್ ಇದೆ, ಇದೆಲ್ಲ ಕ್ರಿಸ್ಟಲ್ ಬಾಲ್ಸೇ, but you have to choose. ಇದು rose quartz. Pile number one ನಿಮಗೆ ರೋಸ್ ಕ್ವಾರ್ಟ್ಸ್ ಅಟ್ರಾಕ್ಟ್ ಆದರೆ ಇದನ್ನು ಚೂಸ್ ಮಾಡಿ. ಗ್ರೀನ್ ಅವೆಂಚುರೀನ್ ಇದು ಅಟ್ರಾಕ್ಟ್ ಆದರೆ ನಿಮಗೆ ಇದನ್ನು ಚೂಸ್ ಮಾಡಿ. ಬ್ಲ್ಯಾಕ್ ಟ್ಯೂಮಲಿನ್ ಇದು ಅಟ್ರಾಕ್ಟ್ ಆದರೆ ಇದನ್ನು ಚೂಸ್ ಮಾಡಿ. ಬೇಕಾದರೆ ವಿಡಿಯೋನ ಎರಡು ನಿಮಿಷ ಪಾಸ್ ಮಾಡಿ. ಮೇಡಮ್, ಒಂದಕ್ಕಿಂತ ಹೆಚ್ಚಿಗೆ ಪೈಲ್ನ ವಾಚ್ ಮಾಡ್ಬೋದಾ? Yes, go ahead, no problem. It's all channeled messages ಇರುತ್ತೆ, ಗೈಡೆನ್ಸ್ ಇರುತ್ತೆ, no problem, you can watch. ಇಷ್ಟೊತ್ತಿಗಾಗಲೇ ಒಂದು ಪೈಲ್ನ ಚೂಸ್ ಮಾಡಿದ್ದೀರಾ ಅಂತ ನಾನು ಭಾವಿಸ್ತಾ ರೀಡಿಂಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. Let us start. Hello, group number one, ಯಾರು ಈ ರೋಸ್ ಕ್ವಾರ್ಟ್ಸ್ ಅನ್ನುವಂಥ ಬ್ಯೂಟಿಫುಲ್ ಕ್ರಿಸ್ಟಲ್ಸ್ನ ಚೂಸ್ ಮಾಡಿದ್ದೀರಾ? ಸೊ ಮೊದಲಿಗೆ ನನಗಿಲ್ಲಿ ಚಾನಲ್ ಆಗ್ತಿರೋದು ಪೈಲ್ ನಂಬರ್ ಒನ್, ನೀವು ಕೃಷ್ಣನ ಆರಾಧಕರು, ಅಂದರೆ ಕಟ್ಟ ಭಕ್ತ ಅಂತ ಹೇಳ್ತೀವಲ್ಲ ಆ ರೀತಿ. ಮೇ ಬಿ ನಿಮ್ಮ ಹತ್ರ ಕೃಷ್ಣನ ಫೋಟೋ ಇರುತ್ತೆ ಗೊತ್ತಾ, ಬ್ಲ್ಯಾಕ್ ಕಲರ್ ಫೇಸಲ್ಲಿ ಜಗನ್ನಾಥದು ಫೋಟೋ ಇರುತ್ತೆ ನೋಡಿ, ಎರಡು ಕಣ್ಣಿರೋದು, ಬ್ಲ್ಯಾಕ್ ಕಲರ್ ಫೋಟೋ ಇರೋದು. ಆ ಥರದ ಫೋಟೋನ ನೀವು ಜಾಸ್ತಿ ಇಷ್ಟಪಡ್ತೀರಾ ಅನ್ಸತ್ತೆ, ಅಥವಾ ನಿಮ್ಮ ಹತ್ರ ಇರಬಹುದು. ಆಮೇಲೆ ಕೃಷ್ಣ ಜನ್ಮಾಷ್ಟಮಿ ದಿನ ನೀವು ತುಂಬ ರಿಚುವಲ್ಸ್ನ ಫಾಲೋ ಮಾಡುವಂಥವ್ರು ಪೈಲ್ ನಂಬರ್ ಒನ್. ಆಮೇಲೆ ಕೃಷ್ಣನ ಫಾಲೋವರ್ಸ್ ಇರಬಹುದು ನೀವು. ಆಮೇಲೆ ನಿಮ್ಮ ಡಿ ಪಿ ಅಥವಾ ನಿಮ್ಮ ಮೊಬೈಲಲ್ಲಿ some or the other way ಕೃಷ್ಣನ ಫೋಟೋನ ತುಂಬ ಯೂಸ್ ಮಾಡ್ತೀರಾ ಅನ್ಸತ್ತೆ ನೀವು. ಆಮೇಲೆ ಕೃಷ್ಣನ ರಥ, okay, which I am getting this, maybe festival ಅಥವಾ ಕೃಷ್ಣನ ರಥ, ಆ ಒಂದು ಇದರಲ್ಲಿ ನೀವು ಪಾಲ್ಗೊಳ್ಬೇಕು ಅಂತ ಆಸೆ ಇದೆ, ಅಥವಾ ರೀಸೆಂಟಾಗಿ ಎಲ್ಲಾದರೂ ನೀವು ಹೋಗಿ ಬಂದಿರಬಹುದು ರಥೋತ್ಸವ ನಡೆದಾಗ. So this is what I am channeling. Pile number one ಅವರಿಗಾಗಿ ಲಾರ್ಡ್ ಕೃಷ್ಣ ಮೆಸೇಜ್.
Lord Krishna message. The Hierophant, Five of Wheels, the Empress. ಮೊದಲಿಗೆ the ಹೈರೋಫೆಂಟ್ ಕಾರ್ಡ್ ನಿಮಗಿಲ್ಲಿ ಕೊಡ್ತಾ ಇರುವಂಥ ಮೆಸೇಜ್, ನಿಮಗೆ ಹೀಲಿಂಗ್ ಅನ್ನುವಂಥದ್ದು ನಡೀತಾ ಇದೆ. ಪಾಯಿಂಟ್ ನಂಬರ್ ಒನ್, ನಿಮ್ಮ ಲೈಫಲ್ಲಿ ಒಂದು ಅಂದರೆ ಪ್ರೀತಿಯಲ್ಲಿ ಆಗಿರಬಹುದು, education, personal life, professional life ಅಲ್ಲಿ ತುಂಬ ಹರ್ಟ್ ಆಗಿದೆ. ಇದನ್ನು ಹೀಲ್ ಮಾಡ್ಕೋತಾ ಇದ್ದೀರಾ. ಕೆಲವೊಬ್ಬರು ಹೀಲಿಂಗ್ ಜರ್ನಿಯಲ್ಲಿ ಅರ್ಧದಲ್ಲಿದ್ದೀರಾ. ನೀವು ಯಾರನ್ನು ಫರ್ಗ್ಯೂವ್ ಮಾಡೋಕ್ಕಾಗ್ತಿಲ್ಲ, ಇತ್ತಾಗೆ ಮೂವ್ ಆನ್ ಆಗೋಕ್ಕಾಗ್ತಿಲ್ಲ, ಇತ್ತಾಗೆ ನೀವು ಹೀಲ್ ಆಗೋಕ್ಕಾಗ್ತಿಲ್ಲ. ಇನ್ ಬಿಟ್ವೀನ್ ಅಂದರೆ ನಿಮಗೆ ಆಧ್ಯಾತ್ಮ, ಕರ್ಮ, ಪುಣ್ಯ ಇದ್ರ ಬಗ್ಗೆನೂ ನಾಲೆಡ್ಜ್ ಇದೆ. ಮೀನ್ ವೈಲ್ ಅವ್ರು ಮಾಡಿದ ಸರಿನಾ, ಅವ್ರು ಯಾಕೆ ಹಿಂಗೆ ಮಾಡಿದ್ರು ಅನ್ನೋ ಗರ್ಜ್ ಸಹ ಇದೆ. ಇದು ಎರಡರ ಮಧ್ಯೆ ನೀವು ಸ್ವಲ್ಪ ಕನ್ಫ್ಯೂಷನಲ್ಲಿದ್ದೀರಾ ಅಂತ ಕಾಣಿಸ್ತಾ ಇದೆ ಪೈಲ್ ನಂಬರ್ ಒನ್. ನೀವು ಅದರಿಂದ ಆಚೆ ಬರೋದು ತುಂಬ ಇಂಪಾರ್ಟೆಂಟ್ ಇದೆ. ಮೇ ಬಿ ಅದಕ್ಕೇನೆ ಅನಿಸುತ್ತೆ ನೀವು ಜಾಸ್ತಿ ಭಜನೆಗಳನ್ನು ಕೇಳೋವಂಥದ್ದು ಅಥವಾ ಗಾಯತ್ರಿ ಮಂತ್ರ ಪ್ಲೇ ಮಾಡ್ಕೊಂಡು ಕೇಳ್ತೀರಾ ಅಂತ ಅನಿಸುತ್ತೆ ನೀವು ಪೈಲ್ ನಂಬರ್ ಒನ್. ಅಥವಾ ಯಾವುದಾದ್ರೂ ಲಕ್ಷ್ಮೀ ಸ್ತೋತ್ರ ಹೇಳೋವಂಥದ್ದು, ಲಕ್ಷ್ಮೀ ದೇವಿನ ಆರಾಧನೆ ಮಾಡುವಂಥದ್ದನ್ನು ಸಹ ನೀವು ಮಾಡ್ತೀರಾ. ನಿಮ್ಮ ಲೈಫಲ್ಲಿ ಟ್ವೆಂಟಿ ಟ್ವೆಂಟಿ ಫೋರಲ್ಲಿ ಫೈನಾನ್ಷಿಯಲ್ ಕ್ರೈಸಿಸ್ ಬಂತು, ಜೊತೆಗೆ ಹೆಲ್ತ್ ಇಶ್ಯೂಸ್ ಬಂತು. ಇದ್ರ ಮಧ್ಯೆ ನಿಮ್ಗೆ ಅನಿಸಿದ್ದೇನು ಅಂದರೆ, ಇದೆಲ್ಲ ನನಗೆ ಯಾಕೆ ಬಂತು, ಒಟ್ಟಿಗೆ ಯಾಕೆ ಬಂತು, ಈ ಕಷ್ಟಗಳೆಲ್ಲ ನನಗೆ ಬ್ಯಾಕ್ ಟು ಬ್ಯಾಕ್ ಯಾಕೆ ಬಂತು ಅಂತ. ಇನ್ನೊಂದು ಹೇಳ್ತೀನಿ ಫ್ರೆಂಡ್ಸ್, ಯಾ ಯಾವಾಗಾದರೂ ಯಾರಿಲ್ಲಿ ಸ್ಪಿರಿಚುವಲ್ ಜರ್ನಿಲಿದ್ದೀರಾ, ಏಂಜಲ್ಸು, ಟ್ಯಾರೋ, ಈ ಮಾಡಲಿಟೀಸಲ್ಲೆಲ್ಲ ಇದ್ದೀರಾ, ನಿಮಗೆ ಬೇಗ ಅರ್ಥ ಆಗುತ್ತೆ. ಹೈಯರ್ ಸೆಲ್ಫ್ ಅಂತ ಇರ್ತಾರೆ, ಗಾಡ್ ಏಂಜಲ್ಸ್ ಮಧ್ಯದಲ್ಲಿ ಒಬ್ಬರು ಹೈಯರ್ ಸೆಲ್ಫ್ ಅಂತ ಇರ್ತಾರೆ. ಸೊ ಈಗ ನೀವೇನಾದರೂ ಬೇಡ್ಕೊಂಡ್ರೆ ಫಸ್ಟು ಕೆಲವೊಂದು ಸತಿ ಏಂಜಲ್ಸ್ ಥ್ರೂ ಹೋಗುತ್ತೆ, ಕೆಲವೊಂದು ಸತಿ ಹೈಯರ್ ಸೆಲ್ಫಿಂದ ಹೋಗುತ್ತೆ, ಡೈರೆಕ್ಟ್ ಗಾಡ್ಗೆ ಹೋಗೋದಿಲ್ಲ. ಆಗ ನೀವೇನಾದರೂ ಒಂದು ವರ ಅಥವಾ ನಿಮ್ದು ಏನಾದರೂ ವಿಶ್ನ ಕೇಳ್ಕೊಂಡಾಗ ಅವರು ಹೈಯರ್ ಸೆಲ್ಫ್ ಅವರು ಒಂದು ಚೆಕ್ ಶೀಟ್ ಥರ ಮಾಡ್ಕೋತಾರೆ. ಸೊ ದೇವರೇ ನನಗೆ ತುಂಬ ಕಷ್ಟ ಕೊಡ್ತಾ ಇದೆಯಾ ಯಾಕೆ ಅಂತ if you question ಅಲ್ವಾ, ಹೈಯರ್ ಸೆಲ್ಫ್ ಹೇಳ್ತಾರೆ, ಓಕೆ ನೀನು ಇನ್ನೂ ಸ್ಟ್ರಾಂಗ್ ಆಗಿಲ್ವಾ, ತಗೋ ಇನ್ನೂ ಸ್ವಲ್ಪ ಕಷ್ಟ. ಹ್ಞೂ ದೇವರೇ ನನಗೆ ಯಾಕೆ ದುಡ್ಡು ಇಲ್ದಂಗೆ ಆಗಿದೆ, ದುಡ್ಡು ಬೇಕು, ಹಾಂ ಅಂದರೆ ನಿನಗಿನ್ನೂ ನೀನು ಶ್ರೀಮಂತ ಅಥವಾ ನೀನು ಇನ್ನೂ ವೆಲ್ತ್ ಇದೆಯಾ ಅಂತ ಅನ್ನಿಸ್ತಾ ಇಲ್ವಾ, ತಗೋ ಇನ್ನೂ ಸ್ವಲ್ಪ ಕಷ್ಟ. ಈ ರೀತಿಯಾಗಿ ಇರುತ್ತೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನಿಮಗೆ ಏನು ಬೇಕು, what you want to achieve, what you want, ಅದ್ರ ಬಗ್ಗೆ ಕ್ಲಾರಿಟಿ ಇರಬೇಕು. When you are praying, you are asking something with higher self ಅಥವಾ ಮ್ಯಾನಿಫೆಸ್ಟೇಷನಲ್ಲಿ ಬರೆಯುವಾಗ ಕ್ಲಿಯರ್ ಆಗಿ ಬರೆಯೋದು ತುಂಬ ಇಂಪಾರ್ಟೆಂಟ್.
ಎಸ್, ನೀವು ಏನು ಬೇಕೋ ಅದನ್ನು ಮ್ಯಾನಿಫೆಸ್ಟ್ ಸಹ ಮಾಡ್ತಾ ಇದ್ದೀರಾ. Meanwhile that is absolutely right. But ಎಲ್ಲೋ ಒಂದು ಕಡೆ ಕೆಲವೊಬ್ಬರಿಗೆ, ಇದು ಎಲ್ಲರಿಗೂ ಅಲ್ಲ, ದೇವ್ರ ಮೇಲಿನ ಭಕ್ತಿನೇ ಹೋಗ್ಬಿಟ್ಟಿದೆ. ತುಂಬ sad face, you can see sad face. But your angels are protecting you at any cost, any time. ನಿಮಗೆ ಎಷ್ಟೇ ನೋವು, ತೊಂದರೆ, ಕಷ್ಟ ಬಂದ್ರೂ you are protected. ಆದರೆ don't lose your hope. ನಿಮ್ಮ ಪ್ರಯತ್ನನ ಬಿಡಬೇಡಿ, ನಿಮ್ಮ ನಂಬಿಕೆನ ಬಿಡಬೇಡಿ. ನಿಮ್ಮ ದೇವರು ನಿಮ್ಮ ಜೊತೆಗಿದ್ದಾರೆ, ಕಾಪಾಡ್ತಾ ಇದ್ದಾರೆ. ನಿಮ್ಮ manifestation on the way, on the way. ಈ ಇದರಲ್ಲಿ ನೀವು ನೋಡ್ಬೋದು ಎಷ್ಟು ಫಾರ್ಚೂನ್ ಆಗಿ ಈ ಒಂದು ಕಾರ್ಡ್ ಇದೆ. ಈ ಒಂದು ಕಾರ್ಡ್ ನೋಡಿದ ತಕ್ಷಣ ಹೆಲ್ತ್, ವೆಲ್ತ್, ಬ್ಯೂಟಿ ಎಲ್ಲನೂ ಇರುವಂಥದ್ದು. ಪಾಯಿಂಟ್ ನಂಬರ್ ಒನ್, ನಿಮ್ಮ ಲೈಫ್ನ ನೀವು ಹೀಗೆ ನೋಡ್ತಾ ಇದ್ದೀರಾ, ಬಟ್ ಈ ಫೇಸ್ ಇಟ್ಕೊಂಡಿದ್ದೀರಾ, which is not correct. Please change your emotions. ನಿಮ್ಮ ಎಮೋಷನ್ಸ್ನ, ನಿಮಗೆ ಇದು ಬೇಕು ಅಂದರೆ ನಿಮ್ಮ ಎಮೋಷನ್ಸ್, ನಿಮ್ಮ ಬಿಲೀಫ್ನ ಹೈಯರ್ ಲೆವೆಲಿಗೆ ತೊಗೊಂಡು ಬರಬೇಕು. ಪ್ಲೀಸ್ ಅದ್ರ ಬಗ್ಗೆ ವರ್ಕ್ ಮಾಡಿ. ಯಾವುದನ್ನು ಫರ್ಗ್ಯೂ ಮಾಡಬೇಕಿದೆಯೋ ಅದನ್ನು ಫರ್ಗ್ಯೂ ಮಾಡಿ, ಯಾವುದನ್ನು ಮರಿಬೇಕಾಗಿದೆಯೋ ಅದನ್ನು ಮರೀರಿ. That is good for you, pile number one. Get the big picture. So ಇಲ್ಲಿ ಆಲ್ರೆಡಿ ಹೇಳ್ದಂಗೆ what you are getting, ಯಾವುದನ್ನು ನೀವು ಬಿಗ್ ಪಿಕ್ಚರ್ ನೋಡ್ತಾ ಇದ್ದೀರೋ, ಜಸ್ಟ್ you are watching ಅಷ್ಟೇ, you are not taking action. View from above, ಅದನ್ನು ನೀವು ಹೊರಗಿನಿಂದ ನೋಡೋದು ಅಂದರೆ ನಿಮಗೆ ಕನಸಿನ ಲೋಕ ಅಂತಾರಲ್ಲ ಆ ರೀತಿ. ನಿಮ್ಮ ಕನಸು ಕಾಣೋದು ತಪ್ಪು ಅಂತ ಹೇಳ್ತಿಲ್ಲ, ಅಥವಾ ಅದನ್ನು ರೀಚ್ ಆಗೋದು ಕಷ್ಟ ಅಂತ ನಾನು ಹೇಳ್ತಾ ಇಲ್ಲ. ಟೇಕ್ ಬೇಬಿ ಸ್ಟೆಪ್ಸ್ ಅಂತ ನಾನು ಹೇಳ್ತಾ ಇದ್ದೀನಿ. Next card, wow, reaching your destination, your light is shining brighter. ಮತ್ತೆ ಹೇಳ್ತೀನಿ, ಪೈಲ್ ನಂಬರ್ ಒನ್, ಲೈಟ್ ಇರೋದು ನಿಮ್ಮ ಒಳಗಡೆನೆ. ಓಕೆ, ತುಂಬ ಜನ ಹೇಳ್ತಾರೆ ನಾನು ಕತ್ಲಲ್ಲಿದ್ದೀನಿ, ನನಗೆ ಬೆಳಕು ಕಾಣ್ತಾ ಇಲ್ಲ, ನನಗೆ ತುಂಬ ಬೇಜಾರಲ್ಲಿದ್ದೀನಿ, ನಾನು ದುಃಖದಲ್ಲಿದ್ದೀನಿ ಅಂತ. ನೋ, ಸ್ವಿಚ್ಚು ಲೈಟು ಎರಡೂ ನಿಮ್ಮ ಕೈಯಲ್ಲೇ ಇದೆ. ನೀವು ಯಾವಾಗ ಆ ಲೈಟ್, ಆ ಬ್ರೈಟ್ನೆಸ್, ಆ ನಂಬಿಕೆ, ಆ ಪ್ರಾರ್ಥನೆ, ಆ ಮಂತ್ರಸ್ನ ತೊಗೊಂಡು ಬರ್ತೀರೋ ಆವಾಗ ಲೈಟ್ ಆನ್ ಆಗತ್ತೆ. ಸೊ ನಿಮ್ಮ ಲೈಫ್ ಸಹ ಬ್ರೈಟ್ ಆಗುತ್ತೆ. ಸೊ ಇನ್ನರ್ ಲೈಟ್, ನಿಮ್ಮ ಲೈಟ್ನ ಸ್ವಿಚ್ ಆನ್ ಮಾಡೋಕ್ಕೆ ಯಾರೋ ಬರಬೇಕಾಗಿಲ್ಲ. ಯಾರೋ ಲವ್ ಕೊಟ್ಟರೆ ನಂಗೆ ಒಳ್ಳೇದಾಗತ್ತೆ, ಯಾರೋ ಪ್ರೀತಿ ತೋರಿಸಿದ್ರೆ ನಂಗೆ ಒಳ್ಳೇದಾಗತ್ತೆ, ಯಾರೋ ನನ್ನ ಜೊತೆಗಿದ್ರೆ ಚೆನ್ನಾಗಿರುತ್ತೆ ಅಲ್ಲ, ನಿಮ್ಮ ಒಳಗಡೆನೇ ಇದೆ ಆ ಲೈಟ್.
ಹ್ಞೂ ಇದೂ ಅಷ್ಟೇ, ಅಗೇನ್ ರ್ಯಾಟ್ ಇದೆ, ಇಲ್ಲೊಂದು ಲಾಕ್ ಇದೆ, ನಂಬರ್ ಟ್ವೆಂಟಿ ನೈನ್ ಇದೆ. ನೀವು ನಿಮ್ಮ ಒಳಗಡೆನೆ ನಿಮ್ಮ ಎಮೋಷನ್ಸ್ನ ಲಾಕ್ ಮಾಡಿ ಇಟ್ಕೊಂಡಿದ್ದೀರಾ, ಅದನ್ನು let go ಮಾಡಿ. Let go ಮಾಡಿದ್ರೆ ಮಾತ್ರ you will achieve new. So don't block your emotions. ನಿಮ್ಮ ಎಮೋಷನ್ಸ್, ನಿಮ್ಮ ದುಃಖ, ಬ್ಯಾಡ್ ಮೆಮೊರೀಸ್, ಆಮೇಲೆ ನೆಗೆಟಿವ್, ಇದೆಲ್ಲದನ್ನು ರಿಲೀಸ್ ಮಾಡೋದು ಇಂಪಾರ್ಟೆಂಟ್ ಇದೆ to get what you want. Thank you pile number one. Hello pile number two. ಯಾರು ಗ್ರೀನ್ ಅವೆಂಚುರೀನ್ ಅನ್ನುವಂಥ ಕ್ರಿಸ್ಟಲ್ಸ್ ಬಾಲ್ಸ್ನ ಯೂಸ್ ಸಾರಿ ಸೆಲೆಕ್ಟ್ ಮಾಡಿದ್ರು, ನಿಮ್ಮ ಕೃಷ್ಣ ಮೆಸೇಜ್ ಏನಿದೆ? ಪೈಲ್ ನಂಬರ್ ಟು, ನೀವು ಹೀಲರ್ಸ್ ಅನ್ಸುತ್ತೆ. ರೇಖಿ ಹೀಲಿಂಗ್, ಪ್ರಾಣಿಕ್ ಹೀಲಿಂಗ್ ಕಲೀತಾ ಇರಬಹುದು ಅಥವಾ ಕಲ್ತಿರಬಹುದು ಅಥವಾ ಕಲಿಯೋ ಆಸಕ್ತಿ ಇರಬಹುದು. ತುಂಬ ಜನನ ನೀವು ಹೀಲ್ ಮಾಡಿದ್ದೀರಾ. ಅಗೇನ್ ಹೀಲರ್ ಅಂದ ತಕ್ಷಣ ನೀವು ರೇಖಿ ಕಲ್ತಿರ್ತೀರ ಅಂತಲೇ ಅಲ್ಲ, ನರ್ಸ್ ಆಗಿರಬಹುದು, ಡಾಕ್ಟರ್ ಆಗಿರಬಹುದು, ಟೀಚರ್ ಆಗಿರಬಹುದು, you all healers, beautician ಆಗಿರಬಹುದು. ನೀವೆಲ್ಲರನ್ನೂ ಹೀಲ್ ಮಾಡುವಂಥ ಕೆಲಸ ಮಾಡ್ತೀರಾ. ಸೊ ನಿಮ್ಮ ಹೀಲಿಂಗಲ್ಲಿ ತುಂಬ ಜನ ಗುಣ ಆಗಿದ್ದಾರೆ. Big claps to pile number two. ಕೆಲವೊಬ್ಬರು ನಿಮ್ಮ ಮಾತಿನಿಂದ ಹೀಲಾದರೆ, ಕೆಲವೊಬ್ಬರು ನಿಮ್ಮ ಸ್ನೇಹದಿಂದ ಹೀಲಾಗಿದ್ದಾರೆ, ಕೆಲವೊಬ್ಬರು ನಿಮ್ಮ ಜೊತೆಗೆ ಟೈಮ್ ಸ್ಪೆಂಡ್ ಮಾಡಿ ಹೀಲಾದರೆ, ಕೆಲವೊಬ್ಬರು ನಿಮ್ಮನ್ನು ನೋಡಿ ಹೀಲಾಗಿದ್ದಾರೆ. Yes, pile number two, you are beautiful soul. ಹಾಗೆಯೇ ಕೃಷ್ಣನ ತುಂಬ ನಂಬಿದ್ದೀರಾ. ಕ್ವೈಟ್ ಕೃಷ್ಣನ ಸಂದೇಶಗಳನ್ನು ಮೇ ಬಿ ನೀವು ಅವಾಗವಾಗ ಯೂಸ್ ಮಾಡ್ತೀರಾ. ಮೇ ಬಿ ಅದನ್ನು ನೀವು ಸ್ಟೇಟಸಲ್ಲಿ ಇಟ್ಕೊಳ್ಳೋವಂಥವ್ರಾಗಿರಬಹುದು. ನವಿಲ್ಗರಿ ನಿಮ್ಮ ಹತ್ರ ಡೆಫಿನೆಟ್ಲಿ ಇದೆ pile number two. You believe in karma. Okay, ನೋಡೋಣ ಕೃಷ್ಣನ ಸಂದೇಶ ಏನಿದೆ. Pile number two, seven of wheels, page of wheels ಅಂದರೆ page of pentacle, seven of pentacle and death. Pile number two ಅವರಿಗೆ ಪಾಸ್ಟ್ ಲೈಫ್ ಹೀಲಿಂಗ್ ನಡೀತಾ ಇದೆ. ನಾನು ಹೇಳ್ದಂಗೆ ಇವರ ಹೀಲರ್ಸ್ ಇದೆಲ್ಲ ಹೇಳ್ದೆ ನಾನು. ಎಸ್, ಇದೆಲ್ಲ ಬಂದಿರೋದು ನಿಮ್ಮ ಪಾಸ್ಟ್ ಲೈಫಿಂದ. ಇಲ್ಲಿ ಡೆತ್ ಕಾರ್ಡ್ ಬಂದಿದೆ ಅಂದ ತಕ್ಷಣ ಡೆತ್ತು ನೆಗೆಟಿವ್ ವಿಚಾರ ಅಂತ ಅಲ್ಲ, ಇದು ಕೃಷ್ಣನ ಸಂದೇಶ. ಓಕೆ, ಸೊ ನಿಮ್ಮನ್ನು ಒಂದು ಟೈಮ್ಗೆ ಯಾವ ಲೋ ಲೆವೆಲ್ಗೆ ತಗೊಂಡು ಬಂದಿತ್ತು ನಿಮ್ಮ ಪರಿಸ್ಥಿತಿ, ನಿಮ್ಮ ಜೀವನ ಅಂತಂದರೆ, ಇನ್ನೇನು ಇವನು ಅಥವಾ ಇವಳು ಮುಗ್ದೋಯ್ತು, ಇವ್ರ ಜೀವನ ಇನ್ನು ಮುಂದಕ್ಕೇನೂ ಇಲ್ಲ, ಇವ್ರು ಇನ್ನೇನೂ ಅಚೀವ್ ಮಾಡಲ್ಲ, ಇವ್ರು ಗಾನ್ ಕೇಸ್ ಅನ್ನೋ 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 ಸ್ಟೇಜ್ಗೆ ಟಪಕ್ ದೇತಾಯ ಅಂತಾರಲ್ಲ, ಹಾಗೆ ಜೀವನ ಝೀರೋಗೆ ಬಂದು ನಿಂತಿತ್ತು. ಇದು ಒನ್ ಟೈಮ್ ಅಲ್ಲ, ಕೆಲವ್ರಿಗೆ ಎರಡು ಮೂರು ಸತಿನೂ ಆಗಿದೆ, ಕೆಲವ್ರಿಗೆ ಒನ್ ಟೈಮ್ ಆಗಿದೆ ವೆರಿ ಸೀರಿಯಸ್ಲಿ.
ಆ ಟೈಮಿಂದ ನೀವು ನಿಮ್ಮಲ್ಲಿ ಇನ್ವೆಸ್ಟ್ ಮಾಡಿರುವಂಥ ಟೈಮ್, ನಾಲೆಡ್ಜ್ ನಿಮ್ಮನ್ನು ಈ ಮಟ್ಟಕ್ಕೆ ತೊಗೊಂಡು ಬಂದಿದೆ. ಈಗ ನೀವೇನಿದ್ದೀರಲ್ಲ, because of your past good karmas, ಅದನ್ನು ನೀವು ಕ್ಯಾರಿ ಮಾಡಿಕೊಂಡು ಇಲ್ಲಿವರೆಗೂ ಬಂದಿದ್ದೀರಾ. Keep it up. ಹಾಗೆಯೇ ಮುಂದಿನ ದಿನಗಳಲ್ಲಿ ನಿಮ್ಮ ಕನಸೇನಿದೆಯೋ, ನಿಮ್ಮ ಯೋಜನೆಗಳೇನಿದೆಯೋ ಅದನ್ನು ನೀವು ಆಲ್ರೆಡಿ ಪ್ಲ್ಯಾನ್ ಮಾಡಿದ್ದೀರಾ. ಎಸ್, ಸ್ಟ್ರಗಲ್ ಆಗ್ತಾ ಇದೆ. ನೀವಿಲ್ಲಿ ನೋಡಬಹುದು, ಇವರು ಬರಿಗಾಲಲ್ಲಿರುವಂಥದ್ದು. This ಕ್ರೌಸ್ ಪಾಸ್ಟ್ ಪಾಸ್ಟಿಂದ ಬರ್ತಾ ಇರುವಂಥ ಕರ್ಮದಿಂದ you getting this land. Okay, knowledge, ಈ ಪೆಂಟಿಕಲ್ಸ್, ಮನಿ, ಇಲ್ಲಿ ಬೇರ್ ಫುಟ್ ಇದೆ. ಓಕೆ, ಸೊ ನೀವು ಯಾವಾಗ ನಿಮ್ಮನ್ನು ನೀವು ಸರೆಂಡರ್ ಮಾಡ್ಕೋತಿರೋ ಮದರ್ ಅರ್ತ್ಗೆ, ಮದರ್ ನೇಚರ್, ಮದರ್ ಗಾಯ, ನಿಮ್ಮನ್ನು ನೀವು ಯಾವಾಗ ದೇವರಿಗೆ ಸರೆಂಡರ್ ಮಾಡ್ಕೋತಿರೋ ಆವಾಗ ನಿಮ್ಮ ಗ್ರೋತ್ ಅನ್ನೋದು ಸ್ಟಾರ್ಟ್ ಆಗುತ್ತೆ. ಕೆಲವೊಬ್ಬರಿಗೆ ಇಲ್ಲಿ ಅನಿಸುತ್ತೆ, ಇಲ್ಲ ನನ್ನ ಹೆಲ್ತ್ ಪ್ರಾಬ್ಲಮ್ ಇದೆ, ಇಲ್ಲ ನನಗೆ ಮನಿ ಪ್ರಾಬ್ಲಮ್ ಇದೆ, ಇಲ್ಲ ನನ್ನ ಫ್ಯಾಮಿಲಿಯವ್ರು ನನ್ನಿಂದ ದೂರ ಇದ್ದಾರೆ, ಇಲ್ಲ ನನಗೆ ಯಾರು ಪಾರ್ಟ್ನರ್ ಇಲ್ಲ, ಇಲ್ಲ ನಾನು ಅಲೋನ್ ಆಗಿದ್ದೀನಿ. There is so much reasons. But ನೀವು ಯಾಕೆ ಈ ರೀತಿ ಇದ್ದೀರಾ ಅಂತ ಯಾವಾಗಾರ ಯೋಚನೆ ಮಾಡಿದ್ದೀರಾ? Because you are chosen one. ಎಲ್ಲ ಇದೆ, ಸುಖ ಇದೆ, ಎಲ್ಲ ಇದೆ ಅಂದರೆ ಅದು ಬೋರ್ ಆಗುತ್ತೆ. ಆಮೇಲೆ ಏನನ್ನು ನೀನು ಮಾಡಬೇಕು ಅಥವಾ ನಿನ್ನ ಲೈಫ್ ಪಾತ್ ಅಥವಾ ನಿನ್ನ ಲೈಫ್ ಪರ್ಪಸ್ನ ನೀನು ಹುಡ್ಕೋದಕ್ಕೆ ಹಶ್ವೆ ಇರೋದಿಲ್ಲ. ಹಾಗಾಗಿ ದೇವರು ನಿಮ್ಮನ್ನು ಝೀರೋಗೆ ತಂದು ನಿಲ್ಲಿಸಿರ್ತಾರೆ. ಅದು ಕೆಲವೊಬ್ಬರಿಗೆ ಬೇಗ ಜ್ಞಾನೋದಯ ಆಗುತ್ತೆ, ಕೆಲವೊಬ್ಬರಿಗೆ ಲೇಟಾಗಿ ಆಗುತ್ತೆ. Fine, no problem. But ನಿಮ್ಮ ಫ್ಯೂಚರ್ ಅನ್ನೋದೇನಿದೆಯಲ್ಲ, it's already planned. See the golden hair, a beautiful eyes, shoes and ಆ ಒಂದು ಡ್ರೆಸ್, ವೆಲ್ತ್, ಗ್ರೀನ್ ಕಲರ್. ಹಾಗೆಯೇ ನೀವು ಗ್ರೀನ್ ಅವೆಂಚುರಿನ ಚೂಸ್ ಮಾಡಿದ್ರಿ, ಗ್ರೀನ್ ಕಲರ್ ಡ್ರೆಸ್ ಇದೆ. ವೆಲ್ತ್ ಅನ್ನೋದನ್ನು, ಮೆಟೀರಿಯಲಿಸ್ಟಿಕ್ ವೆಲ್ತ್ನ ನೀವು ಅಟ್ರ್ಯಾಕ್ಟ್ ಮಾಡ್ತಿದ್ದೀರಾ. ಪೈಲ್ ನಂಬರ್ ಟು, ತುಂಬ ಜನರ ಲೈಫ್ನ ಹೀಲ್ ಮಾಡ್ತಾ ಇದ್ದೀರಾ, ತುಂಬ ಜನಕ್ಕೆ ಇನ್ಸ್ಪೈರ್ ಮಾಡ್ತಾ ಇದ್ದೀರಾ ನಿಮ್ಮ ಲೈಫಲ್ಲಿ. All the best. ಹಾಗೆಯೇ ಇನ್ನೂ ಏನು ಮೆಸೇಜ್ ಇದೆ? Wow, protected by angels. You are protected by angels, protected by angels. Yes, ನೀವು ಏಂಜಲ್ಸಿಂದ ಪ್ರೊಟೆಕ್ಷನ್ ಪಡೆದಿರುವಂಥ ವ್ಯಕ್ತಿಗಳು. ನಾನು ಹೇಳಿದೆ ನೀವು ಚೂಸನ್ ಒನ್ ಅಂತ. ಆ್ಯಂಡ್ ನಾನು ಹೇಳ್ದಂಗೆ ಕಾಲಿ ಸಿದ್ಧಿ ಆಗಿರಬಹುದು, ಕಾಲಭೈರವ ಸಿದ್ಧಿ ಆಗಿರಬಹುದು, ಸಮ್ ಸಾರ್ಟ್ ಆಫ್ ಸಾಧನ ನೀವು ಮಾಡ್ತಾ ಇದ್ದರೆ be careful, take care of that. Again ನಾನು ಆ ಸಾಧನೆಗಳನ್ನು ಮಾಡ್ತೀನಿ. Even I am protected by my angels. ನೀವು ಅಷ್ಟೇ ಪ್ರೊಟೆಕ್ಟೆಡ್ ಬೈ your angels. ಕೆಲವೊಬ್ಬರಿಗೆ ಅದು ಗೊತ್ತೇ ಇರೋದಿಲ್ಲ ಅವ್ರು ಯಾವ ಸಾಧನೆಯಲ್ಲಿದ್ದಾರೆ, ಯಾವುದೇನು ಮಾಡ್ತಿದ್ದಾರೆ ಅಂತ. It's just downloading ಅವರಿಗೆ ಮೆಸೇಜಸ್.
Go deep, explore your roots. ಇಲ್ಲಿ ಆಲ್ರೆಡಿ ಅಂದರೆ ಬೆಳೆ ಬಿತ್ತನೆ ಥರ ಒಂದು ಕಾರ್ಡ್ ಚಿತ್ರ ಇದೆ. ಅದಾದಮೇಲೆ ಓಕೆ, ನಾನು ಹೇಳಿದೆ ನಿಮಗೆ, ಎಕ್ಸ್ಪ್ಲೇನ್ ಮಾಡಿದೆ. ಇವಾಗ ನಿಮಗೆ ಸ್ಟ್ರಗಲ್ ಅನ್ನಿಸ್ತಾ ಇದೆ, ಕಷ್ಟ ಅನ್ನಿಸ್ತಾ ಇದೆ, ದುಃಖ ಅನ್ನಿಸ್ತಾ ಇದೆ, ನೋವು ಅಂತ ಇದೆ. ಬಟ್ ಫ್ಯೂಚರಲ್ಲಿ ಅದೇ ಮರದ ಕೆಳಗಡೆ ನೀವು ಬೆಳೆದಿರುವಂತಹ ಅಥವಾ ನೀವು ನೆಟ್ಟಿರುವಂತಹ ಏನು ಇದು ಬೀಜ ಇದೆಯೋ ಅದು ಮರ ಆಗಿ, ಎಗೇನ್ ಇದು ಟ್ಯಾಲೆಂಟ್ ಆಗಿರ್ಬೋದು, ಸೇವಿಂಗ್ಸ್ ಆಗಿರಬಹುದು, ಮನಿ ಆಗಿರ್ಬೋದು, ನೀವು ಕಟ್ತಾ ಇರೋ ಮನೆ ಆಗಿರಬಹುದು, ಅದರಲ್ಲಿ ನೀವು ಈ ರೀತಿಯಾಗಿ ರೆಸ್ಟ್ನ ತಗೊತೀರ. ಆ ರೀತಿಯಾಗಿ ಪೀಸ್ಫುಲ್ಲಾಗಿ ನಿಮ್ಮ ಲೈಫ್ ಇರುತ್ತೆ ಇನ್ನು ಫ್ಯೂಚರ್. ಎಸ್, ಇವಾಗ ಸ್ಟ್ರಗಲ್ ಇದೆ, ಜಗ್ಲಿಂಗ್ ಇದೆ, no problem, because you are protected. Coffin again ಇದು ನೆಗೆಟಿವ್ ಅಂತ ತಿಳ್ಕೊಬೇಡಿ. ನಂಬರ್ ನೈನ್ಟೀನ್, ಇದು ಎಗೇನ್ ನಾನು ಹೇಳ್ದಂಗೆ ಪಾಸ್ಟ್ ಲೈಫಿಂದ ಕೆಲವೊಂದು ಕ್ವಾಲಿಟೀಸ್ ನಿಮಗೆ ಬಂದಿರುವಂಥದ್ದು ಈ ಲೈಫ್ಗೆ, plus some of the bad memories, bad things ಅಥವಾ negative people, negative thoughts going to shut down ನಿಮ್ಮ ಲೈಫಲ್ಲಿ. ಅದನ್ನೆಲ್ಲ ಹೂತಾಕಬೇಕಾಗತ್ತೆ. ಅಥವಾ ನಿಮ್ಮ ಮೆಟೀರಿಯಲಿಸ್ಟಿಕ್ ಅಥವಾ ಆಸೆಗಳೇನಿದೆಯೋ, ಅತಿ ಆಸೆ, ಆ ಥರದನ್ನೆಲ್ಲ ಹೂತಾಕಬೇಕಾಗತ್ತೆ. ಇಲ್ಲಿ ನೋಡ್ಬೋದು white flowers and white light, white candle. Then only ಆ ಒಂದು ಸ್ಪಿರಿಚುವಲ್ ಗ್ರೋತ್ ಅಥವಾ spiritual path you are going to find. ಇಲ್ಲ ಅಂದರೆ ಬದುಕಿದ್ದು ಶವದ ಥರ ಇರಬೇಕಾಗತ್ತೆ. ಇದು ಎಷ್ಟು ಜನಕ್ಕೆ ಅರ್ಥ ಆಯಿತು I don't know, this is the truth. ನೀವು ಯಾವಾಗ ನಿರಾಕಾರ ಆಗ್ತಿರೋ ಆವಾಗ ಮಾತ್ರ ದೇವರನ್ನು ಕಾಣೋದಕ್ಕೆ ಸಾಧ್ಯ, ಏನಾದರೂ ಅಚೀವ್ ಮಾಡೋದಕ್ಕೆ ಸಾಧ್ಯ. ಓಕೆ, ಈ ಮೆಸೇಜ್ ನಿಮಗಾಗಿತ್ತು. I hope pile number two ಈ ಒಂದು ರೀಡಿಂಗ್ ಇಷ್ಟ ಆಯಿತು ಅಂತ. Thank you. Hello pile number three, ಯಾರು ಬ್ಲ್ಯಾಕ್ ಟೂಮಲಿನ್ ಕ್ರಿಸ್ಟಲ್ನ ಚೂಸ್ ಮಾಡಿದ್ದೀರಾ? ಕ್ರಿಸ್ಟಲ್ ಬಾಲ್ ನನಗಿಲ್ಲಿ ಚಾನಲ್ ಆಗ್ತಿರೋದು ಪೈಲ್ ನಂಬರ್ ತ್ರೀ. ನೀವು ಆಲ್ರೆಡಿ ತುಂಬ ಓಲ್ಡ್ ಸೋಲ್, ತುಂಬ ಮೆಚ್ಯೂರ್ ಎನರ್ಜೀಸ್ ಇರುವಂಥವ್ರು. ನಿಮ್ಮ ಲೈಫಲ್ಲಿ ಕ್ಲೆನ್ಸಿಂಗ್ ಮಾಡ್ಕೊಂಡಿದ್ದೀರಾ, ತುಂಬ ಕ್ಲೆನ್ಸ್ ಮಾಡ್ಕೊಂಡಿದ್ದೀರಾ and you are knowledgeable person ಅಂತಲೂ ಹೇಳಬಹುದು ಪೈಲ್ ನಂಬರ್ ತ್ರೀ. ಎಸ್, ನಿಮ್ಮ ಮನೇನ ಕ್ಲೆನ್ಸ್ ಮಾಡ್ಕೊಂಡಿದ್ದೀರಾ, ಪ್ರೊಟೆಕ್ಟ್ ಮಾಡ್ಕೊಂಡಿದ್ದೀರಾ, ನಿಮ್ಮ ಸುತ್ತ ಇರುವಂತಹ ನೆಗೆಟಿವಿಟಿನ ದೂರ ಮಾಡ್ಕೊಂಡಿದ್ದೀರಾ, ಕ್ಲೆನ್ಸ್ ಮಾಡ್ಕೊಂಡಿದ್ದೀರಾ, ನಿಮ್ಮ ಥಾಟ್ಸ್ನ ಕ್ಲೆನ್ಸ್ ಮಾಡ್ಕೊಂಡಿದ್ದೀರಾ, ನಿಮ್ಮ ಮೈಂಡನ್ನ ಕ್ಲೆನ್ಸ್ ಮಾಡ್ಕೊಂಡಿದ್ದೀರಾ, ಜೀವನನೂ ಕ್ಲೆನ್ಸ್ ಮಾಡ್ಕೊಂಡಿದ್ದೀರಾ. ಯಾರ್ಯಾರನ್ನ ನಿಮ್ಮ ಜೀವನದಿಂದ ತೆಗೆದು ಹಾಕಬೇಕೋ ತೆಗೆದು ಹಾಕಿದ್ದೀರಾ, ಬ್ಯಾಡ್ ಮೆಮೊರೀಸ್ನ let go ಮಾಡಿದ್ದೀರಾ. Very good pile number three. This is what I am getting the energies.
ಮೇ ಬಿ ನಿಮಗೆ ಹರಿಹರಾತ್ಮಕ, ನಂಗೆ ಸಾಂಗ್ ಬರಲ್ಲ, ಮತ್ತೆ ತುಂಬ ಜನ ಕಮೆಂಟ್ ಹಾಕ್ತೀರ ಇದು ರಾಂಗು ಅದು ರಾಂಗು, ಪ್ರೊನೌನ್ಸಿಯೇಷನ್ ರಾಂಗು, ಈ ಲೈನ್ ರಾಂಗು ಆ ಲೈನ್ ರಾಂಗು ಅಂತ. ಸಾರಿ, ಆ ಸಾಂಗು ಯಾರಿಗೆ ಕರೆಕ್ಟಾಗಿ ಗೊತ್ತಿದೆಯೋ ಅಲ್ಲೊಂದು ಎರಡು ಮೂರು ಸತಿ ಟೈಪ್ ಮಾಡಿಬಿಡಿ ಆ ಸಾಂಗ್ನ. ಕೃಷ್ಣ ಹರಿಹರಾತ್ಮಕ ಕೃಷ್ಣ, ಅದು ನಂಗೆ ಗೊತ್ತಿಲ್ಲ ಸಾಂಗ್, ದಯವಿಟ್ಟು ಕ್ಷಮಿಸಿ. ಆ ಸಾಂಗ್ ಯಾರಿಗೆ ಗೊತ್ತಿದೆಯೋ ಕಮೆಂಟಲ್ಲಿ ಒಂದೆರಡು ಲೈನ್ ಬರೀರಿ, ಓಕೆ? ಆ ಸಾಂಗ್ನ ಪೈಲ್ ನಂಬರ್ ತ್ರೀ ನೀವು ಜಾಸ್ತಿ ಕೇಳ್ತೀರಾ ಅನ್ಸುತ್ತೆ, ಅಥವಾ ನಿಮ್ಮ ಟ್ಯೂನ್ ಆಗಿ ಇಟ್ಕೊಂಡಿದ್ರಿ ಅನ್ಸುತ್ತೆ, ಕಾಲರ್ ಟ್ಯೂನ್ ಆಗಿನೂ ಇಟ್ಕೊಂಡಿದ್ರಿ ಅನ್ಸುತ್ತೆ. ಕೃಷ್ಣನ ಸಾಂಗ್ಸ್ನ ನೀವು ಜಾಸ್ತಿ ಕೇಳ್ತೀರಾ, ಎಸ್ಪೆಷಲಿ ಚೈಲ್ಡ್ ಕೃಷ್ಣ, ಮಗು ಆಕಾರ ಮಗು ಕೃಷ್ಣ ನಿಮಗೆ ತುಂಬ ಇಷ್ಟ ಅಂತ ಅನ್ಸುತ್ತೆ, ಕಳ್ಳ Krishna. And you are active, pile number three. Okay, let us find out ಏನಿದೆ ನಿಮಗೆ message. Ten of Wands, the Moon, Ace of Cups. Wow. Pile number three, ನಿಮ್ಮನ್ನು ಎಷ್ಟೊಂದು ಜನ ನಡು ನೀರಲ್ಲಿ ಕೈ ಬಿಟ್ಟರು. ಇದು ಫ್ಯಾಮಿಲಿಯವರಾಗಿರ್ಬೋದು, ಪ್ರೀತಿ ಮಾಡಿದವರಾಗಿರಬಹುದು, ನೀವು ನಂಬಿರುವಂಥ ವ್ಯಕ್ತಿಗಳಾಗಿರಬಹುದು. ನಿಮ್ಮನ್ನು ಅವರು ತೊರೆದ್ಬಿಟ್ರು, ಅರ್ಧಕ್ಕೆ ಬಿಟ್ಬಿಟ್ರು ಜರ್ನಿಯಲ್ಲಿ. ಆವಾಗ ನೀವು ತೊಗೊಂಡಂಥ ಆ್ಯಕ್ಷನ್ನು ನಿಮ್ಮನ್ನು ತುಂಬ ಚೆನ್ನಾಗಿ ಗ್ರೋತ್ನ ತಂದು ಕೊಡ್ತು. ನಿಮ್ಮಲ್ಲಿ ಎಷ್ಟೊಂದು ಬ್ಲಾಕೇಜಸ್ ಇತ್ತು, ಮೇ ಬಿ ಇಂಗ್ಲೀಷ್ ಚೆನ್ನಾಗಿ ಬರಲ್ಲ ಅನ್ನೋದು, ಅಥವಾ ನೀನು ನೋಡೋಕ್ಕೆ ಚೆನ್ನಾಗಿಲ್ಲ ಅನ್ನೋವಂಥದ್ದು, ಅಥವಾ ನಿನ್ನ ಕೈಲಿ ಏನೂ ಮಾಡೋಕ್ಕಾಗಲ್ಲ ಅನ್ನೋವಂಥದ್ದು, ಅಥವಾ ನೀನು ಬಡವ ಬಡವಿ ಅನ್ನುವಂಥದ್ದು, ಅಥವಾ ನೀನು ಹಳ್ಳಿಯಿಂದ ಬಂದಿದ್ಯಾ ಅನ್ನುವಂಥದ್ದು, ಅಥವಾ you don't have confidence ಅನ್ನುವಂಥದ್ದು, ಈ ರೀತಿಯ ನಕಾರಾತ್ಮಕ ತುಂಬ ತುಂಬ್ಕೊಂಡ್ಬಿಟ್ಟಿತ್ತು. ಇದನ್ನೆಲ್ಲ ನೀವು ಫೇಸ್ ಮಾಡಬೇಕಾದ್ರೆ you only taken this challenge. ಇದನ್ನು ನೀವು ಚಾಲೆಂಜ್ ಆಗಿ ತಗೊಂಡು ಅದನ್ನು ಮುನ್ ಅದನ್ನೆಲ್ಲ ಸೋಲಿಸ್ತಾ ಮುನ್ನುಗ್ಗಿ ಬಂದ್ರಿ. ಈಗ ನೀವೇನು ಪೊಸಿಷನಲ್ಲಿ ಇದ್ದೀರೋ ಕಂಪ್ಲೀಟ್ಲಿ ಇದು ಮಾರ್ಕಿಂಗ್ ನಿಮ್ಮ ಏಳಿಗೆ ಅಥವಾ ನಿಮ್ಮ ಸ್ಟೆಪ್ಸ್ ಅಂತ ಅನ್ಬೋದು. ಅಷ್ಟು ಚೆನ್ನಾಗಿ ನೀವು ನಿಮ್ಮ ಲೈಫ್ನ ತೊಗೊಂಡು ಬಂದ್ರಿ ಇಲ್ಲಿವರೆಗೂ. ಎಗೇನ್ ಕಷ್ಟ ಅನಿಸುತ್ತೆ ಒಂದು ಸತಿ ಪಾಸ್ಟ್ನ ನೆನಪಿಸ್ಕೊಂಡಾಗ, ಬಟ್ ನಿಮ್ಮಿಂದ ತುಂಬ ಜನಕ್ಕೆ ಹೆಲ್ಪ್ ಆಗಿರುವಂಥದ್ದಿದೆ, ಅನುಕೂಲ ಆಗಿರುವಂಥದ್ದಿದೆ. ನೀವು ಗುಡ್ ಮ್ಯಾನಿಫೆಸ್ಟರ್ಸ್ ಕೂಡ ಹೌದು. ತುಂಬ ಮ್ಯಾನಿಫೆಸ್ಟೇಷನ್ ಮಾಡಿ ನಿಮ್ಮ ಲೈಫಲ್ಲಿ ಅದನ್ನು ಫುಲ್ಫಿಲ್ ಮಾಡ್ಕೊಂಡಿದ್ದೀರಾ. ಇನ್ನೂ ಕೆಲವೊಂದನ್ನು ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಾ.
ಫುಲ್ ಮೂನ್ ನ್ಯೂ ಮೂನ್ಗಳಲ್ಲಿ ಕೆಲವೊಂದು ಮೆಡಿಟೇಷನ್ ಟೆಕ್ನಿಕ್ಸ್ನ ನೀವು ಫಾಲೋ ಮಾಡ್ತಿರಬಹುದು, ಅಥವಾ full moon new moon meditation ಮಾಡ್ತಿರಬಹುದು, ಅಥವಾ ನೀವು ಹಿಂದೂ ಅಲ್ಲ ಬೇರೆ ಯಾವುದೋ ರಿಲಿಜನ್ ಅವ್ರು ಇರಬಹುದು. ನೀವು ಪೈಲ್ ನಂಬರ್ ತ್ರೀನ ಚೂಸ್ ಮಾಡಿರೋ ಅಂಥವ್ರು, because ಮೂನ್ನ ಸಹ ನೀವು ಪ್ರೇಯರ್ ಮಾಡ್ತಾ ಇದ್ದೀರಾ ಅನ್ನೋದು it's very clear. Maybe ನೀವು ನೈಟ್ ಪರ್ಸನ್ ಅಂತ ಅನ್ಸತ್ತೆ, ಅಂದರೆ ನಿಮಗೆ ಡೇಕ್ಕಿಂತ ನೈಟ್ ತುಂಬ ಇಷ್ಟ ಆಗುತ್ತೆ. ನೈಟ್ ಡಿನ್ನರ್ಗೆ ಹೋಗೋದು, ನೈಟಲ್ಲಿ ಟ್ರಾವೆಲ್ ಮಾಡೋದು, ನೈಟಲ್ಲಿ ಟೆರೆಸ್ ಮೇಲೆ ಕೂತ್ಕೊಳ್ಳೋದು, ನೈಟಲ್ಲಿ ಬುಕ್ ಓದೋದು. ನನಗೂ ಗೊತ್ತಿಲ್ಲ I am night person day person ಅಂತ, ಬಟ್ ನಾನು night one two o'clock ಮಲಗಿದ್ರು morning five five ತರ್ಟಿಗೆ ಎದ್ಬಿಡ್ತೀನಿ. ಸೊ ಬಟ್ ನನಗೆ ನೈಟು ಅಷ್ಟೇ ಇಷ್ಟ ಆಗುತ್ತೆ. Even I like going dinner, night dinners, not lunch. ಅಂದರೆ ಮಧ್ಯಾಹ್ನದ ಊಟಕ್ಕೆ ನಂಗೆ ಹೊರಗೆ ಹೋಗೋಕೆ ಇಷ್ಟ ಆಗೋಲ್ಲ. ನೈಟ್ ಡಿನ್ನರ್ ನನಗೆ ಆಚೆ ಹೋಗೋದಕ್ಕೆ ಕ್ಯಾಂಡಲ್ ಲೈಟ್ಗೆ ಆ ಥರನೇ ಇಷ್ಟ ಆಗುತ್ತೆ. ಎಗೇನ್ ನೀವು ಹೇಳ್ಬೋದು, ಮೇಡಮ್ ಏಳು ಗಂಟೆ ಮೇಲೆ ಊಟ ಮಾಡಬಾರ್ದು ಅದು ಆ ಥರ ಅಂತ. ಫೈನ್, ನನ್ನ ಇಷ್ಟ ಅನ್ನೋದನ್ನು ನಾನು ಹೇಳಿದೆ ಅಷ್ಟೇ. ಯಾರು ಅದನ್ನು ಫಾಲೋ ಮಾಡ್ತೀರಾ, ಎಸ್ ಫೈನ್. ಆ್ಯಂಡ್ ನೀವು ತುಂಬ ಲವಬಲ್ ಕೇರಿಂಗ್ ಪರ್ಸನ್ ಆಗಿದ್ದೀರಾ. ನಿಮಗೆ ಯಾವ ಯಾವ ಕ್ಷೇತ್ರದಲ್ಲಿ ಪ್ರೀತಿನ ಮಿಸ್ ಮಾಡ್ಕೊಂಡಿದ್ದೀರೋ ಅದೆಲ್ಲ ನಿಮ್ಮ ಲೈಫಲ್ಲಿ ಮತ್ತೆ ಪೋರ್ ಆಗ್ತಾಯಿದೆ. ಒಂದು ಸೆಲ್ಫ್ ಲವ್ ಜಾಸ್ತಿ ಆಗ್ತಿದೆ, ಇನ್ನೊಂದು ದೇವರು ನಿಮ್ಮನ್ನು ಪ್ರೀತಿ ಮಾಡ್ತಿದ್ದಾರೆ. Believe me, pile number three, you are becoming very strong. ದೇವರು ನಿಮ್ಮನ್ನು ಪ್ರೀತಿ ಮಾಡೋದ್ರ ಜೊತೆಗೆ ಆ ಥರದನ್ನೇ ನಿಮ್ಮ ಲೈಫಿಗೆ ಕೊಡ್ತಾರೆ. ನಾನು ಹೇಳ್ದೆ, ಎಷ್ಟು ಎಷ್ಟೊಂದು ಸತಿ ಹೇಳ್ತಿರ್ತೀನಿ, ಚಿಟ್ಟೆ ಹಿಂದೆ ಹೋಗ್ತಾ ಇದ್ದರೆ ನೀವು ಓಡಿ ಓಡಿ ಸುಸ್ತಾಗ್ತೀರಾ, ಒಂದು ಚಿಟ್ಟೆನ ಹಿಡಿತೀರಾ, ಆಮೇಲೆ ಸ್ವಲ್ಪ ದಿನ ಆದಮೇಲೆ ಅದು ಸತ್ತೋಗುತ್ತೆ. ಬಟ್ ನೀನು ಚಿಟ್ಟೆ ಬೇಕಂದಾಗ ಗಾರ್ಡನ್ನೇ ನೀನು ಕ್ರಿಯೇಟ್ ಮಾಡಿದ್ರೆ ಚಿಟ್ಟೆಗಳೂ ಬರುತ್ತೆ, ಕಲರ್ ಕಲರ್ ಚಿಟ್ಟೆ ಬರುತ್ತೆ, ಅಲ್ಲಿ ಮರಿ ಇಡತ್ತೆ, ಚಿಟ್ಟೆ ಫ್ಯಾಮಿಲಿನೇ ನೀನು ಕ್ರಿಯೇಟ್ ಮಾಡಬಹುದು. So you can enjoy more. ಆ ಒಂದು ಪಾತ್ ಏನಿದೆಯಲ್ಲ ಅದನ್ನು ಕಂಡುಹಿಡ್ಕೋಬೇಕು. ಆಮೇಲೆ ನೀನು you can create more. ಕೆಲವೊಬ್ರು ಏನು ಗೊತ್ತಾ, ನನಗೊಂದು ಕೆಲಸ ಚಿಕ್ ಸಿಕ್ಬಿಟ್ರೆ ನಾನು ತುಂಬ ಚೆನ್ನಾಗಿರ್ತೀನಿ, ನನಗಿದೊಂದು ಈ ವ್ಯಕ್ತಿ ಸಿಕ್ಬಿಟ್ರೆ ಮದುವೆ ಆಗಿಬಿಟ್ರೆ ಸಾಕು, ನಾನು ತುಂಬ ಚೆನ್ನಾಗಿರ್ತೀನಿ, ನನಗೆ ಇಲ್ಲೊಂದು ಸತಿ ಹೋಗ್ಬೇಕಂತಿದೆ, ಹೋಗಿ ಬಂದರೆ ಅಷ್ಟೇ ಸಾಕು. ಅದಷ್ಟೇ ಅಲ್ಲ ಲೈಫು, ಅದ್ರ ಜೊತೆಗೆ ತುಂಬ ಇದೆ. ಮೇ ಬಿ ನೀವು ಅನಿಸ್ಬೋದು, ಮೇಡಮ್ ಆವಾಗಿನ ಪಾಯಿಂಟ್ಗೆ ಅಷ್ಟೇ ನಾವು ಹೇಳಿದ್ದು ಅಂತ. No, you don't limit your wishes, please explore the world ಅಂತ ಹೇಳ್ತೀನಿ. ಯಾಕಂದರೆ ದೇವರು ನಿಮಗೆ ಬಿಗ್ ಪ್ಲ್ಯಾನ್ಸ್ನ ಇಟ್ಟಿರ್ತಾರೆ, ನಾವು ಅದನ್ನು ಲಿಮಿಟಾಗಿ ಮಾಡ್ಕೊಳ್ಳುವಂಥದ್ದು, ಲಿಮಿಟಾಗಿ ಇಟ್ಕೊಂಡು ಅದನ್ನು ಎಷ್ಟು ಬೇಕೋ ಅಷ್ಟೇ ನಮ್ಮ ಕೈಲಿ ಅಚೀವ್ ಮಾಡೋಕ್ಕಾಗೋದು. ಸಿ, ಡಿಸ್ಕವರಿಂಗ್ ಟ್ರುತ್, ನಾನು ಹೇಳಿದ್ದಕ್ಕೂ ಇದಕ್ಕೂ ಕರೆಕ್ಟಾಗಿದೆ. ದೇವರು ತುಂಬ ಅಚೀವ್ ಮಾಡೋದಕ್ಕೆ ನಮ್ಮ ಮುಂದೆ ಇಟ್ಟಿರ್ತಾರೆ, ಅದನ್ನು ಸಾರಿ ಅದನ್ನು ನಾವು ನೋಡೋದಿಲ್ಲ. ಸಿ, ಹೇಳಿದ್ದನ್ನು ಕೇಳೋದಿಲ್ಲ. We are going different side. So and holding ಆಸೆ, ದುರಾಸೆ, ಅತಿ ಆಸೆ ಈ ಥರದನ್ನು. But God have the plan. ಅದು ಯಾವಾಗ ಸಿಗುತ್ತೆ ಅಂದರೆ ಆ ಚಿಕ್ಕ ಚಿಕ್ಕ ಚಿಟ್ಟೆ ಕಥೆ ಹೇಳಿದ್ನಲ್ಲ ಆ ರೀತಿ once you create the path, ನೀವು ಅದನ್ನು ರೀಚ್ ಮಾಡೋದು ತುಂಬ ಈಸಿ ಆಗುತ್ತೆ.
Go deep, explore your roots. Maybe ನೀವು ಬುಕ್ಸ್ ಓದುವಂಥದ್ದು ಅವಶ್ಯಕತೆ ಇದೆ. ಪೈಲ್ ನಂಬರ್ ತ್ರೀ, ಒಳ್ಳೊಳ್ಳೆ ಬುಕ್ಸ್ನ ಓದಿ ಜ್ಞಾನನ ಹೆಚ್ಚಿಸ್ಕೊಳ್ಳಿ. ಮೇ ಬಿ ನಿಮ್ಮ ಥ್ರೋಟ್ ಚಕ್ರನೂ ಹೀಲ್ ಆಗಬೇಕಾಗಿದೆ, ಕಮ್ಯುನಿಕೇಷನ್ ಸ್ಟ್ರಾಂಗ್ ಆಗೋದಕ್ಕೆ please work on that. ನಾವು wow, main male number one card ಬಂದಿದೆ. ನೀವು ಫೇಮ್ ನೇಮ್ ಪಡೀತಾ ಇದ್ದೀರಾ ಬರುವಂಥ ದಿನಗಳಲ್ಲಿ. ಮೇಲ್ ಆಗಿರ್ಬೋದು, ಫೀಮೇಲ್ ಆಗಿರ್ಬೋದು, you are becoming number one. Congratulations pile number three. ಈ ಮೆಸೇಜಸ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye.